ಕೇಳಿದ್ದೇವು ಸಾಗರ ಒಳ್ಳೆಯವನ. ಏ ಏನ ಕೆಟ್ಟವ ಒಳ್ಳೆಯವ ನಿನಗ ತಿಳಿಸಳಾತನ ಅಗಲಿಂದ ಬೇಜಾರ ಮಾಡ್ಕೋಬೇಡ, ಜನ ಹೋಗತಿ ಚಂದ ಹಾಡಂತ ಹೇಳತ್ತೇನಿ. ನೀ ಏನ್ ಮಾಡಾಕತ್ತಿ? ಸಿಟ್ಟಿ ಬರ್ತಾನ್ರಿ ಅಜ್ಜ ಲಕ್ಷ್ಮಣ ಅಜ್ಜ. ಏನಾಯ್ತು ಗೊತ್ತನ? ಶಾಂತಿ ಕೊಟ್ಟೋತ ಸಿಟ್ಟ. ಏಯ್ ದಯವಿಟ್ಟು ತಿಳ್ಕೊಂತದ್ ನಾವು ಸುಮ್ಮನೆ ಇರ್ಬೇಕು. ಶಾಂತಿ ಕೊಟ್ಟೋತ ಸಿಟ್ಟ ಏನೇನ ಮಾಡುವ ತಂತ್ರಿ ಅಜ್ಜಾರ. ಸವಾಲಿ ಉತ್ತರಿ ಸರ. ಋಷಿ ಆಡೂರ ಗ್ರಾಮದ ಬೀದಿಯಲ್ಲಿ ಯಾರದ ಹೆಚ್ಚ ಮೆರವಣಿಗೆ?
ನಮ್ಮ ಸಾಗರಳ್ಳಿ
ನಮ್ಮ ಸಾಗರವಳ್ಳಿ ಮಕ್ಕತ್ತಲಿ ಮಾವ ಅಂದ್ರ ಬರ ತಾಳೈಕಿ ಮೈಗೆ ಮೈ ಗಾಡಿ ಹೊಂಟಾರ ಹೊಂಟಾರ ಸ್ವೈ ಸ್ವೈ ರೋಯ್ ರೋಯ್ ಹೊಂಟಂಗ ಸ್ವೈ ಸ್ವೈ.
ಗೋಧಿ ಬಣ್ಣ.
ಬ್ಯಾ ಬಿಡ, ಎಷ್ಟೊತ್ತಿ ಬೇಡ. 5 ವರ್ಷ ಬಿಟ್ಟು 5 ವರ್ಷ ಬಿಟ್ಟು ಭಜನೆ ಮಾಡಕ್ ಬಂದಾರಂತ್ರಿ ಅಜ್ಜರ. 5 ವರ್ಷ ಬಿಟ್ಟು ಭಜನೆ ಮಾಡಕ್ ಬಂದಾರಂತ. ಯಾವಾಗ ಅದು ಒಂದಕತ್ತಿರ್ತೈತಿ ಮನುಷ್ಯ. ಅವ ಪೆಟ್ಟಿ ಮರ್ತಿನ ಕರಿಯಾದ್ರೆ ಈಗ ಯಾಕೆ ಹಿಂಗ ಆಕಿತ್ತು? ಜೇರ್ ಕೊಟ್ಟು ಮದಿವಾದಿ 2 ವರ್ಷ ಹೊರಗೆ ದುಡಿಯಾಕ ಹೋದಿ, ಹಂಗ ಸುಮ್ಮನೆ ಇರ್ತೇನ ಬಂದು ಆದ ಗತ್ನ ಮೆಟ್ಟಿರ್ತಿ ಕೇಳ. ಏ ಹಾಡ ರಾಮಾಯಣ ಹಾಡ್ಬೇಕು, ರಾಮಾಯಣ ಮಹಾಭಾರತ ಚಂದ ಬರ್ಲಿ ಬಾಯಾಗ. ಇದೇನ್ ಹಾಡತ್ತಿ ಕಂಸ ಕೃಷ್ಣ ಮುರಿಬೇಡ. ಇನ್ನೊರು ಕಾಶಿರಾಜ ಹೋಗ್ಯಾನ್ರಿ ಅವ, ಅದನ್ನ ಕೇಳಾಕತ್ತಿಲ್ಲ ನಾನ. ಗಾಂಧಾರಿ ಧೃತರಾಷ್ಟ್ರನ ಹುಟ್ಟಿಸೇವಿ ಮದುವೆ ಮಾಡೀನಿ. ಪಾಂಡು ಅಂತ ಬಂದ ಗಾಂಡು ಬಂದ ಯಾವ್ರ ಹಾಡ್ಬೇಕತ್ ಕೇಳ. ಇನ್ನ ಹೆಣ ಹೊರಲಿ ಕೇಳಿ ಕಡೆ ಚಂದ ಹಾಡ್ರಿ. ಮೂರ ಹೆಂಡ್ರಾದ ಕೇಳ್ರಿ ಅಣ್ಣ, ಈ ಮಗಗ ಮಕ್ಕಳು ಹುಟ್ಟಕ್ಕಾಗ ಒಂದೇ ಇವನ ಕೈಯಾಗ. ಹೆಂಡ್ರ ನೋಡಿದ್ರ ಜೊಲ್ಲ ಸುರ್ತೈತಿ ಇವನ ಬಾಯಾಗ. ಕೇಳೋ ದಶರಥ ಕೇಳೋ. ಹಿಂಗ ಅರ್ಥ ಆಗ್ಬೇಕು ಜನಕ್ಕೆ. ದಶರಥಗ ಮೂರ್ ಹೆಂಡ್ರದಾರ, ಏನ್ ಮಾಡೋದ? ಕೈ ತೊಳೆದು ಮುಟ್ಟಬೇಕ, ಅವರಿಗೆ ಹುಟ್ಟು ಸಾಕಾಗೋಲ್ದೆ. ಮೂರ ಹೆಂಡ್ರಾದ ಕೇಳಾರಿ ಈ ಮಗಗ, ಮೂರ ಹೆಂಡ್ರಾದ ಕೇಳಾರಿ ಇವಾಗ, ಮಕ್ಕಳು ಹುಟ್ಟಾಕಾಗ ಒಲ್ದೆ ಇವನ ಕೈಯಾಗ. ಹೆಂಡ್ರ ನೋಡಿ ಜೊಲ್ಲ ಸೋರ್ತೈತಿ ಬಾಯಾಗ. ಕೇಳು, ಕೇಳು.
ಕೇಳ, ಈ ಕುಂದೂರ್ ನಿರ್ಲಿಕ್ಕಿಂತ ನಮ್ಮ ಪರಮ ಅಭಿಮಾನಿ ಬಳಗ ಬಂದೈತಿ. ಬರೇ ಡಗ್ಗಾದಾಗ ಅಡಲೆ ಕೈ ಡಗ್ಗಾದೊಳಗ ಅವಾಗ ನನ್ನ ಅಭಿಮಾನಿ ಇದ್ದರು ಅವ್ರು. ಇಬ್ಬರಿ ಹಾಡಕತ್ತಿ ಖುಷಿ ನೋಡಾಕ್ ಬಂದಾರ ಅಲ್ಲಿಂದ. ಒಬ್ಬ ಮಂಗಳೂರಿಂದ ಕೋಟೇಶ್ ಬಂದಾನ, ಬರೀ ಭಜನಿ ಸುದ್ದಿ ಕೇಳಿ ಬಂದಾನವ ನಿನ್ನೆ. ಹಂಗ ಜನ ಗಳಸ ಹಣ ಗಳಿಸ್ಬೇಡ ಸಾಹೇಬ್ರ, ನಿನ್ನ ಹೆಣ ಹೊತ್ತ ಹೋಗಾರ ಮತ್ತೆ ಗೊತ್ತಿಲ್ಲ. ಮೂರ ಹೆಂಡ್ರ ತಾವ್ ಕೇಳಾರಿ ಇವಾಗ ಮಕ್ಕಳ ಹುಟ್ಸಾಕಾಗವಲ್ತಿ ಇವನ ಕೈಯಾಗ. ಹೆಂಡ್ರ ನೋಡಿದಾರ ಶಬ್ದ ಕೊಡ್ತೈತಿ ಬಾಯಾಗ. ಕೇಳು, ನೀ ಕೇಳು. ಸರ, ವಿಧಾತನ ಪುತ್ರನ ಹೆಸರು ಹೇಳ್ಯಾರ ಇವ್ರ. ಅವ್ರ ಸವಾಲ್ ಉತ್ತರ ಇಷ್ಟ ಒದ್ರಿ ಬಿಟ್ಟೆ ಅಂದ್ರೆ ಹೆಣ ಚಂದ ಇವತ್ತಿಂದ. ಚುಪ್ ಬಿಡ್ರಿ ಪಾತ್ರನ ಸರಿ ನಮ್ಮ ಹುಡುಗ ಅವನು ಸುಮ್ಕೊಂಡ್ರಬೇಕು. ಮದುವೆ ಆಗ್ಯಾನ ಮನಿಯಾಗ, ಏ ಎಲ್ಲಾರ ಮಂದ್ಯಾಗ, ಮದುವೆ ಆಗ್ಯಾನ ಮನಿಯಾಗ, ಎಲ್ಲರ ಸಭದಾಗ ಆಗವಲ್ಲು ಕೇಳ ಮಾತಂತ ಹೋಗ. ಮದುವೆ ಆಗ್ಯಾನ ಸಬದಾಗ, ಕೂಡಿದ ಮಂದ್ಯಾಗ ಆಗ್ಯಾನ ಸೋಗ, ಮೂರ ಹೆಂಡ್ರ ಕೈಯಾಗ. ಕೇಳ, ಹಣೆ ಬಾರ ನಿಂದ ಕೆಟ್ಟೈತಿ, ಮಕ್ಕಳು ಹುಡ್ಸಾಕಾಗಲ್ಲ. ಮುಂದೆ ಏನ ಮಾಡ್ತಿ ಅನ್ನೋದ ಕತ್ತಿ ಬಾರಿ ಚಂದ ಐತಿ. ನಾ ಎಲ್ಲಿ ಬಿಟ್ಟ ಅಲ್ಲಿಂದ ಹಾಡ್ಬೇಕ ಅಂದಾಗ ವಾದಕ್ ವಾದ ಬೆಳಿತೈತಿ. ನೀ ರಾವಣ ಹುಟ್ಟಿಸಿರೋಲ್ಲ. ಈಗ ಮಹಾಭಾರತಕ್ಕೆ ಬಾ. ಪಾಂಡುರಾಜ ಮದುವೆ ಮಾಡಿ ಏನ್ ದಾಡಿ ನಿನಗೆ ಉದಾಡಿಗೆ ಮಾಡ್ಬೇಕು ಮಾಸ್ತರ, ಬೇಜಾರಾಗಬೇಡ, ನಿನಗೆ ತಿಳಿಸಿ ಹಾಕ್ತೀನಿ. ಸವಾಲ್ ಕೇಳ್ರಿ ಮಾಸ್ತರ, ತಾಲೂಕಿನೊಳಗ ಆಡೂರ ಗ್ರಾಮದ ಮಾಡ್ತೇನೋ ಹಿಂಗ. ಹಾವೇರಿ ಜಿಲ್ಲಾದೊಳಗ ಹಾನಗಲ್ಲ ತಾಲೂಕ್ನ್ಯಾಗ ಆಡೂರ್ ಗ್ರಾಮದಾಗ ಈ ಕಂದನ ಕೂಗ. ನನ್ನ ಮುಂದ ಸುಳ್ಳು ಮಾಡಬೇಡ ಮಾಸ್ತರ ಒಣರಾಗ.
ಮಾಸ್ತರ ಚಾಲಿ ಕೇಳಿಲೆ, ನೀ ಮನೆಗ್ ಹೋಗೋದಿಲ್ಲ, ನಿನಗ ಬಾಗಳ ತೆಗೆಯೋರಿಲ್ಲ, ಇವತ್ತು ನಿನಗ ಬಳಿ ಇಡ್ಸೋರಿಲ್ಲ. ಇಂಥ ಚಾಲ್ ಹಾಡು. ಚೆನ್ನಪ್ಪ ಚೆನ್ನಗೌಡ ಬ್ಯಾಡ, ಚಂದ ಕಾಮಿಡಿ ಆಗ್ಬೇಕ. ಕೇಳ, ಕೌರವ್ರು ಹೆಂಗ್ ಹುಟ್ಟಿದ್ರೆ, ಹೆಂಗ ಹುಟ್ಟ್ಯಾರೋ ಈ ಕೌರವರೆಲ್ಲ, ದಿನ ತುಂಬಿ ಗಾಂಧಾರಿ ಇವ್ರನ್ನ ಹಡದಿಲ್ಲ. ಓಹೋ, ಒಂದಲ್ಲ ಎರಡಲ್ಲ 2 ವರ್ಷ ಕಾಲ ಹೊಟ್ಟಿ ಈ ಕಲ್ಲು ಯಾವಾಗ ಹಿಡಿತಾಳೆ ಕೇಳ ಮಾಸ್ತರ. ಕುಂತಿ ಹಡದ ಸುದ್ದಿಯನ್ನ ಗಾಂಧಾರಿ ಕೇಳಲ್ಲ.